ಹ್ಮ್ ನಮಸ್ಕಾರ ಅಧ್ಯಕ್ಷರೇ.
ನಮಸ್ಕಾರ. ಆ ಯಾರೋ ಹೇಳಿದ್ರು ವೀರಪ್ಪನ ಹುಡುಗಕ್ಕೆ ಹೋಗಿದ್ರಂತೆಲ್ಲ ನೀವು ಹಿಂದೆ, ಅದ್ರ ಬಗ್ಗೆ ಹೌದಾ ಸುಳ್ಳ?
ಹ್ಮ್
ನಾನು ನಿಮ್ಮ ಹತ್ರನೇ ಕೇಳೋಣ ಅಂತೇಳಿ ಒಂದು ಮಾಹಿತಿ ಬೇಕು. ಹೌದಾ ಸುಳ್ಳ?
ಅದು ಹೌದೇ.
ಹೌದಾ?
ಹೌದೌದು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನಾವು ಹುಡ್ಕಕ್ಕೆ ಹೋಗಿದ್ದು.
ಹಾಂ
ಹೌದೇ, ಹುಡ್ಕಕ್ಕೆ ಹೋಗಿದ್ವಿ.
ಹಾಂ. ಹೆಂಗೆ ಏನು?
ಅವಾಗ ನಮಗೆ ಅಧ್ಯಕ್ಷರೇ ಭಾರಿ ಬಡತನ ಕಣ್ರಿ.
ಹಾಂ ಹಾಂ
ಬಡತನ ಅಂದ್ರೆ ಒಂದೊತ್ತು ಊಟ ಮಾಡೋಕ್ಕೂ ಭಾರಿ ಒಂಥರ ಕಷ್ಟದ ಪರಿಸ್ಥಿತಿ.
ಹಾಂ ಹಾಂ
ಅವಾಗ ಹಿಂಗೆ ಯೋಚನೆ ಮಾಡ್ತಾ ಮಾಡ್ತಾ ಮಲಗಿದ್ದೆ.
ಹಾಂ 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 ಹಾಂ.
ಈ ರೇಡಿಯೋ ಆನ್ ಮಾಡಿ ಮಲಗಿದ್ದೆ. ನ್ಯೂಸ್ ಅಲ್ಲಿ ಬಂತು, ವೀರಪ್ಪನ ಹಿಡಿದು ಕೊಟ್ಟವರಿಗೆ ಹತ್ತು ಲಕ್ಷ ಬಹುಮಾನ ಅಂತ ಘೋಷಣೆ ಮಾಡಿದ್ರು.
ಹೌದಾ?
ಮಾಡೇ ಬಿಟ್ರು ಕಣ್ರಿ ಆವಾಗಲೇ.
ಹಾಂ
ಆವಾಗ ಒಂಥರ ಏನೋ ಹುಮ್ಮಸ್ ಬಂತು.
ಹಾಂ.
ಈ ಹತ್ತು ಲಕ್ಷ ಏನಕ್ಕಾದ್ರೂ ಒಂದು ಮುಂದಿನ ದಿನದಲ್ಲಿ ಏನಕ್ಕೂ ಅದು ಪ್ರಯತ್ನ ಬರ್ಬೋದು, ಈ ಸಾಲ ಬಾಧೆ ಸ್ವಲ್ಪ ಕಮ್ಮಿ ಆಗ ಆಗ್ಬೋದಲ್ಲ ಅಂತ ಯೋಚನೆ ಮಾಡಿದೆ. ಈ ಸಂಘದವ್ರ ಕಾಟ, ಲೋನು, ಅದು ಇದು, ಬ್ಯಾಂಕಿಂದು ಏನಕ್ಕಾದ್ರೂ ಒಂದು ಸಾಲ ಸಿಕ್ಕಾಪಟ್ಟೆ ಸಾಲ ಮಾಡಿದೆ ಕಣ್ರಿ.
ಸುಮಾರು ಸಾಲ ಇತ್ತು ನಿಮಗೆ? ಹಾಂ
ಏನಕ್ಕಾದ್ರೂ ಆಗ್ಬೋದಂತ ಯೋಚನೆ ಮಾಡಿದೆ.
ಹಾಂ
ಹಿಂಗೆ ರಾತ್ರಿ ಆಗ್ತಾ ಬಂತು.
ಹಾಂ
ಬ್ಯಾ ನಮ್ಮ ಆತ್ಮೀಯರೊಬ್ರು ಇದ್ದಾರೆ, ಬ್ಯಾಂಡ್ ರವಿ ಅಂತ, ಅವನಿಗೆ ಮತ್ತೆ ಸಂಕ್ರಾಂತಿ ಇದ್ದಾರೆ.
ಹಾಂ ಹಾಂ ಹಾಂ
ಮೂರು ಜನ ಕಣ್ರಿ. ಮೂರು ಜನಕ್ಕೆ ಇವ್ರಳಿ ಇಬ್ಬರಳಿಗೆ ಫೋನ್ ಮಾಡಿದೆ, ಹಿಂಗೆ ಹಿಂಗೆ ವಿಚಾರ ಉಂಟು ಮರೆ, ಫಿಫ್ಟಿ ಫಿಫ್ಟಿ ಮಾಡ್ಕೊಳ್ಳೋಣ ಅಂತ.
ಹಾಂ ಹಾಂ
ಆಯ್ತು, ಅವರು ಹೊರಟ್ರಪ್ಪ, ಒಡ್ಯಾಣ ಗಿಡ್ಯಾಣ ಎಲ್ಲ ಕಟ್ಕೊಂಡು ಕತ್ತಿ ಮಂಡ್ಗತ್ತಿ ಅವು ಇವು ಅಂತ ಆತರ್ಗಳು ಸೇಫ್ಟಿಗೆ ರಕ್ಷಣೆಗೆ ಹೋದ್ವಿ.
ಹಾಂ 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 ಹಾಂ. ಹ್ಞೂ
ಹೋಗಿ ನಮ್ಮ ಮನೆ ಬಲಭಾಗದಲ್ಲಿ ನಗದ್ವಿ.
ಹ್ಞೂ ಹ್ಞೂ
ನಗದು ಹೋದವ್ರು ಕುಂದೂರು, ಸಾರ್ಗೋಡು, ಮುತ್ತೋಡು ಗಿತ್ತೋಡು ಎಲ್ಲ ಹುಡುಕಿದ್ವು ಕಂಡ್ರಿ. ರಾತ್ರಿಡೀ ನಾಡ್ದು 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 ಕೈಕಾಲು ಅಂದಾಡ ಅಂದಾಡಕ್ಕಿಲ್ಲ ಅಂದಾಡಕ್ಕಾಗ್ತಿಲ್ಲ. ಆಯ್ತಾ, ಒಂದು ಕಡೆ ಸುಸ್ತಾಯ್ತು ಅಂತ ಕೂತೀವಿ.
ಹಾಂ
ಆವಾಗ ಬೆಳಿಗ್ಗೆ ಗಂಟೆ ನಿಲ್ಲೆ, ನನ್ನ ಹತ್ರ ಟೈಮ್ ಇಲ್ಲ.
ಹಾಂ
ಬೆಳಗಿನ ಒಂದು ಮೂರು ಗಂಟೆ ಜಾವ ಒಂದು ರೋಡು ರೋಡ್ ಪಕ್ಕ ಸುಸ್ತಾಯ್ತು ಅಂತ ಕೂತಿದ್ವಿ.
ಹಾಂ ಹಾಂ
ಆ ದಾರಿಲಿ ಒಬ್ರು ನಮಗೆ ಒಬ್ರು ಅಲ್ಲಿ ಹೋದಂಗಾಯ್ತು.
ಹಾಂ ಹಾಂ
ಓ ಅಣ್ಣ ಅಣ್ಣ ಸ್ವಲ್ಪ ನಿಲ್ಲಿ ಅಂತ ನಾನು ನಿಲ್ಸಿದೆ.
ಹಾಂ
ಅಣ್ಣ ಇದು ಯಾವ ಊರು ಅಂತ ಕೇಳಿದೆ. ಇದು ಮುತ್ತೋಡಿ ಕಣ್ರಿ.
ಹಾಂ
ಓ ಮುತ್ತೋಡಿ ಅನ್ನೋತ್ತಿಗೆ ಭಾರಿ ಒಂಥರ ಬೇಜಾರಾಯ್ತು.
ಹ್ಞೂ
ಇಲ್ಲಿ ಈರಪ್ಪನು ವೀರಪ್ಪನ ಹುಡ್ಕೊಂಡು ಬಂದಿದ್ವಿ ಅಂತ.
ಹ್ಞೂ ಹಾಂ
ಯಾವ ವೀರಪ್ಪನು? ಅದೇ ಕಾಡಲ್ಲಿ ಇರ್ತಾರಲ್ಲ ವೀರಪ್ಪನ, ಅವ್ರನ್ನ ಹುಡ್ಕೊಂಡು ಬಂದಿದ್ವಿ ಅಂತ. ಅವ್ರನ್ನ ಹಿಡ್ಕೊಟ್ರೆ ಹತ್ತು ಲಕ್ಷ ಬಹುಮಾನ ಅಂತ ಇದೆ, ಅದಕ್ಕೆ ನಾವು ಹುಡ್ಕೊಂಡ್ ಬಂದ್ವಿ. ರೇ ನಿಮ್ಗೇನು ತಲೆ ಇಲ್ಲೇನ್ರಿ?
ಹಾಂ
ಅವನು ಅವನು ಇರೋದು ಸತ್ಯಮಂಗಳ ಇದ್ರಲ್ಲಿ ಕಾಡಲ್ಲಿ, ನೀವು ಹುಡುಕಿರೋದು ಕುಂದೂರು ಸಾರಗೋಡು ಮುತ್ತೋಡಿಲಿ.
ಹ್ಞೂ ಹಾಂ
ಹೋಗ್ರಿ ಹೋಗ್ರಿ ನಿಮ್ ಕೆಲಸ ನೋಡಿ ಅಂತ ಹೇಳಿದ್ವು ಹೇಳಿದ್ರ. ಓ ಆವಾಗ ಯೋಚನೆ ಬಂತು, ಓ ಎಲ್ಲೋ ನಾವು ದಾರಿ ತಪ್ಪಿದ ಮಕ್ಕಳಾದ್ವಿ ಮೂರು ಜನನು ಅಂತ ಬೇಜಾರಾಯ್ತು ನಮ್ಗೆ.
ಹಾಂ ಹಾಂ.
ಇನ್ನು ಆ ದುಡ್ಡುನು ಬೇಡ, ಅವನು ಹುಡುಕೋ ಸವಾಸನ ಬೇಡ ಅಂತ ಸೀದಾ ಮನೆ ಕಡೆ ರೈಟ್ ಹೇಳಿದ್ವಿ.
ಹೌದಾ?
ಹಾ, ಇನ್ನು ಯಾರು ಕಳ್ತನ ಆದ್ರೂ ನಾನಂತೂ ಬರಕಲ್ಲಪ್ಪ.
ಆಯ್ತು. ಹೌದಾ?
ಹಾ, ಇವ್ರು ಬೇಕಾರೆ ಇಬ್ರು ಇಬ್ರನ್ನ ಕಳ್ಸ್ಕೊಡ್ತೀನಿ ಬೇಕಾರೆ ಮೈಯಾಳಿಗೆ, ನಾನಂತೂ ಹೋಗಲ್ಲ.
ಸರಿ. ಹಾಂ ಹಾಂ. ಆಯ್ತು, ಹಂಗೆ ಸಿಗಲಿಲ್ಲ ಅಂತುವ.
ಸತ್ಯಗ್ಲು ಸಿಗ್ಲಿಲ್ಲ ರೀ.
ಆಯ್ತು, ಇಲ್ಲ.
ಆ ಹತ್ತು ಲಕ್ಷದ ಆಸೆಗೆ ಈ ತರ ಆಗಿದೆ ನನ್ನ ಪರಿಸ್ಥಿತಿ ಗೊತ್ತಾ.
ಹಾಂ. ಆಮೇಲೆ ಸೀದಾ ಮನೆಗೆ.
ಮನೆಗೆ ಮನೆಗೆ ನಾನು ಹುಡುಕಿರೋದೆಲ್ಲಿ ಸುತ್ತಮುತ್ತನೇ ಕಣ್ರಿ, ಒಂದು ಮುಕ್ಕಾಲು ಕಿಲೋಮೀಟರ್ ಅಂದಾಜಿಲೆ.
ಹಾಂ ಹಾಂ.
ಹಾ, ಮುಕ್ಕಾಲು ಕಿಲೋಮೀಟರ್ ಅಲ್ಲೇ ಇದ್ದೀನಿ ನಾನು. ಅದು ಹೇಳೋತಿ ನಗು ಬರುತ್ತೆ ಮಾರ್ರಿ ಈಗಲೂ.
ಆಯ್ತು, thank you. ಆಯಿತು, ಓಕೆ.
ಹ್ಮ್, ಧನ್ಯವಾದಗಳು ಅಧ್ಯಕ್ಷರೇ.